ಈ ಪಂಚಾಯಿತಿಯನ್ನು ನೂತನವಾಗಿ ಆಯ್ಕೆ ಆಗಿರುವಂಥ ವಿನಯ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು.
ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ,
ಒಂದು ಪಂಚಾಯಿತಿಯನ್ನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಲಿಕ್ಕೆ ಒಳ್ಳೆ ಕೆಲಸ ಮಾಡಿ.
ಅವಿರೋಧವಾಗಿ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ನಲವತ್ತೆಂಟು ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ,
ಅವನ ಆಸೆಯನ್ನು ಇವತ್ತು ನಮ್ಮೆಲ್ಲ ಪಂಚಾಯಿತಿ ಮುಖಂಡರು, ನಮ್ಮೆಲ್ಲ ಪಂಚಾಯಿತಿ ಸದಸ್ಯರು ನೆರವೇರಿಸಿದ್ದಾರೆ.
ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಗ್ರಾಮ ಪಂಚಾಯಿತಿಗಳ ಪೈಕಿ ಒಂದಾಗಿರುವಂತಹ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯಲ್ಲಿ ಕೊನೆಯ ಅವಧಿಗೆ ಇದೀಗ ನೂತನವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಯೋಜನೆಗೊಂಡಿತ್ತು. ಈ ಬಾರಿ ಅಧ್ಯಕ್ಷರಾಗಿ ಕೆ ವಿನಯ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗಷ್ಟೇ ರಾಮಸ್ವಾಮಿರವರು ರಾಜೀನಾಮೆ ನೀಡಿದ್ರಿಂದ ಆ ಸ್ಥಾನ ತೆರವಾಗಿತ್ತು. ಈಗ ಆ ಒಂದು ಸ್ಥಾನಕ್ಕೆ ಅವಿರೋಧವಾಗಿ ಕಾಂಗ್ರೆಸ್ ಬೆಂಬಲಿತ ಕೆ ವಿನಯ್ ರವರು ಆಯ್ಕೆಯಾಗಿದ್ದಾರೆ. ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ನಲವತ್ತ ಎಂಟು ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಹೊಂದಿರುವಂತದ್ದು. ಹಾಗೆಯೇ ಗಾಂಧಿ ಪುರಸ್ಕಾರ, ಸ್ವಚ್ಛತಾ ಗ್ರಾಮ ಪಂಚಾಯಿತಿ, ಹಾಗೆಯೇ ಇದೊಂದು ಮಾದರಿ ಗ್ರಾಮ ಪಂಚಾಯಿತಿ, ಮಿನಿ ವಿಧಾನಸೌಧ ನಿರ್ಮಾಣಗೊಂಡಿರುವಂತಹ ಗ್ರಾಮ ಪಂಚಾಯಿತಿ, ಹೀಗೆ ಹಲವು ರೀತಿಯಾದಂತಹ ಪ್ರಶಸ್ತಿಗಳನ್ನ ಬಾಚಿಕೊಂಡಿರುವಂತಹ ಈ ಒಂದು ಹೆನ್ನಾಗರ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಇವರ ಈ ಒಂದು ಅಧ್ಯಕ್ಷ ಸ್ಥಾನ ಆಯ್ಕೆಯಾಗೋದಕ್ಕೆ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ಬೆಂಬಲ ನೀಡಿದ್ರು. ಅದನ್ನ ಎಲ್ಲರೂ ಕೂಡ ಸ್ಮರಿಸಿಕೊಂಡ್ರು ಮತ್ತು ಸ್ವಚ್ಛವಾದಂತಹ ಪಾರದರ್ಶಕ ಆಡಳಿತವನ್ನ ನೀಡ್ಲಿ ಅಂತೇಳಿ ಎಲ್ಲರೂ ಶುಭ ಹಾರೈಸಿದರು. ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ರಾಜೀನಾಮೆ ಕೊಟ್ಟಿದ್ದರು. ರಾಜೀನಾಮೆ ಕೊಟ್ಟು ತೆರವಾಗಿದ್ದಂಥ ಕ್ಷೇತ್ರ ಸ್ಥಾನಕ್ಕೆ ಇವತ್ತು ಕೆ ವಿನಯ್ ಅವರು ನಾಮಪತ್ರವನ್ನು ಸಲ್ಲಿಸಿದರು. ಯಾರೂ ಕೂಡ ನಾಮಪತ್ರ ಸಲ್ಲಿಸದೆ ಎಲ್ಲ ಸದಸ್ಯರು ಕೂಡ ಪಕ್ಷಭೇದ ಮರೆತು ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಎಲ್ಲರಿಗೂ ಕೂಡ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಏನು ನಮ್ಮ ಪಂಚಾಯಿತಿ ಒಂದು ಮಾದರಿ ಪಂಚಾಯಿತಿಯಾಗಿ ರೂಪುಗೊಂಡಿದೆ. ಈ ಪಂಚಾಯಿತಿಯನ್ನು ನೂತನವಾಗಿ ಆಯ್ಕೆ ಆಗಿರುವಂಥ ವಿನಯ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು. ಅವರು ಒಳ್ಳೆ ಕೆಲಸ ಮಾಡಲಿ, ಒಳ್ಳೆಯದಾಗಲಿ. ಅವರಿಗೆ ಧನ್ಯವಾದಗಳನ್ನ ತಿಳಿಸಿ, ಅವರು ಏನಾದ್ರೂ ಮಾರ್ಗದರ್ಶನ ಬೇಕು ಅಂದರೆ ನಾವು ಪ್ರಸನ್ನ ಕುಮಾರ್ ಅವರು, ಆಮೇಲೆ ನಮ್ಮ ಬಾಬು ರೆಡ್ಡಿಯವರು, ಆರ್ ಕೆ ರಮೇಶ್ರವರು, ಹಲವಾರು ಪ್ರಮುಖರು ನಾಯಕರು, ಆಮೇಲೆ ಎಲ್ಲ ಸದಸ್ಯರು, ಹಿರಿಯ ಸದಸ್ಯರಿದ್ದಾರೆ. ಅವರ ಮಾರ್ಗದರ್ಶನ ತಗೊಂಡು ಮುಂದುವರಿಲಿ, ಒಳ್ಳೆ ಕೆಲಸ ಮಾಡಲಿ, ಒಳ್ಳೆಯದಾಗಲಿ.
ಹೆನ್ನಾಗರ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ನಡೆದಂಥ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿನಯ್ರವರವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಪ್ರಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಗ್ರಾಮ ಪಂಚಾಯತಿಯ ನಲವತ್ತೆಂಟು ಸದಸ್ಯರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಸಮಸ್ಯೆಗಳು ಇದ್ದು ಆ ಸಮಸ್ಯೆಗಳನ್ನು ನಿವಾರಿಸುವ
ಒಂದು ಪಂಚಾಯಿತಿಯನ್ನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಲಿಕ್ಕೆ ಒಳ್ಳೆಯ ಕೆಲಸ ಮಾಡಿ ಒಂದು ಮಾದರಿ ಪಂಚಾಯಿತಿಯನ್ನಾಗಿ ನಡೆಸ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಅವರ ಮಾರ್ಗದರ್ಶನವನ್ನು ಸಹ ಪಡೆದುಕೊಂಡು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಮುಂದುವರಿಸಲಿಕ್ಕೆ ಇಚ್ಛಿಸ್ತೇನೆ. ಮತ್ತು ನಮ್ಮ ಮಾಜಿ ಅಧ್ಯಕ್ಷರುಗಳು ರಾಮಸಮಣ್ಣವರು, ನಮ್ಮ ಮಹೇಶ್ರವರು, ಮುನ್ರತ್ನಕ ಮುನ್ರಾಜಣ್ಣವರು ಮತ್ತು ಚಂದ್ರಕಲಾ ಅಕ್ಕನವರು, ಇವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಲ್ಲ ನಲವತ್ತೆಂಟು ಜನ ಸದಸ್ಯರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ, ನನಗೆ ಈ ಅಧ್ಯಕ್ಷ ಸ್ಥಾನಕ್ಕೆ ಆಗಬೇಕು ಅಂತ ಬಯಸಿದಂಥ ನನ್ನ ಗ್ರಾಮದ ಮುಖಂಡರು ನಂದಣ್ಣವರಾಗಿರ್ಬೋದು, ಬಾಬಣ್ಣವರಾಗಿರ್ಬೋದು, ನಮ್ಮ ವೆಂಕಟೇಶಣ್ಣವರು, ರಂಜಿತು, ಎಲ್ಲ ರೆಡ್ಡಿ, ಎಲ್ಲ ನನಗೆ ಮಾಜಿ ಸದಸ್ಯರುಗಳು, ಮಾಜಿ ಪಂಚಾಯಿತಿಯ ಮಾಜಿ ಎಲ್ಲ ಮಾಜಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಇಲ್ಲಿ ಬಂದು ನನಗೆ ಶುಭವನ್ನು ತಿಳಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಮತ್ತು ಸ್ನೇಹಿತರಾದಂಥ ಕಿರಣ್ರವರು, ಸಾಮಾಜಿಕ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಗ್ರಾಮದವರು ನನ್ನ ಸ್ನೇಹಿತರಾದ ಕೆ ವಿನಯ್ರವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಮೊದಲನೇದಾಗಿ ಕೆ ವಿನಯ್ರವ್ರಿಗೆ ನನ್ನ ಧನ್ಯ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಮತದಾನದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ನಲವತ್ತೆಂಟು ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇವತ್ತು ನಮ್ಮ ವಿನಯನವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಅವ್ರನ್ನ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶಣ್ಣವರು, ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು, ಶಿವಣ್ಣವರು, ನಮ್ಮ ಮಾರ್ಗದರ್ಶಕರಾದಂಥ ಆರ್ ಕೆ ರಮೇಶಣ್ಣವರು, ನಮ್ಮ ಬಾಬು ರೆಡ್ಡಿಯವರು, ಇದಲ್ಲದೆ ನಮ್ಮ ಪಂಚಾಯಿತಿಯ ಇವತ್ತಿನ ಎಂಟು ಎಂಟು ಹಳ್ಳಿಗಳಿಗೂ ಇವತ್ತು ದಾರಿಯಾಗಿ ಇವತ್ತು ನಡೆಸ್ತಾ ಇರುವಂಥ ನಮ್ಮ ಪ್ರಸನ್ನ ಕುಮಾರ್ ಅವರು ಮತ್ತು ಮಾಜಿ ಅಧ್ಯಕ್ಷರಾದ ಅಭಿವೃದ್ಧಿ ಅಧಿಕಾರರಾದ ಆರ್ ಕೆ ರಮೇಶಣ್ಣವರು, ಕೇಶವಣ್ಣವರು, ಅವರು ಇವತ್ತು ಅವ್ರನ್ನ ಸ್ಪರ್ಧೆಗೆ ಆಯ್ಕೆ ಮಾಡಿ ಒಂದು ಅವ್ರಿಗೆ ಒಂದು ಉತ್ತಮ ಅವಕಾಶವನ್ನು ಕಲ್ಪಿಸ್ಕೊಟ್ಟಿರ್ತಾರೆ. ಅದರ ಜೊತೆಗೆ ಅವರ ಅಧ್ಯಕ್ಷ ಸ್ಥಾನಕ್ಕೆ ಬರೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಎಲ್ಲ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಮಾಜಿ ಸದಸ್ಯರುಗಳು, ಮಾಜಿ ಎಲ್ಲ ಅಧ್ಯಕ್ಷರುಗಳು.
ಚ ಚಂದ್ರಕಲಾ ಅವರು ಇವತ್ತು ಅವರೇ ಇದ್ದಾರೆ.
ವಿನಯ್ ನಮ್ಮ ಹುಡುಗ ಅಧ್ಯಕ್ಷ ಆಗಿರೋದು ನನಗೆ ತುಂಬ ಸಂತೋಷ ತಂದಿದೆ. ಅವನಿಗೆ ಆಸೆ ಇತ್ತು ಒಂದು ಸಾರಿ ಈ ಪಂಚಾಯತಿಗೆ ಅಧ್ಯಕ್ಷ ಆಗಬೇಕು ಅಂದ್ಬಿಟ್ಟು. ಅವನ ಆಸೆಯನ್ನು ಇವತ್ತು ನಮ್ಮೆಲ್ಲ ಪಂಚಾಯತಿ ಮುಖಂಡರು, ನಮ್ಮೆಲ್ಲ ಪಂಚಾಯತಿ ಸದಸ್ಯರು ನೆರವೇರಿಸಿದ್ದಾರೆ. ವಿಶೇಷವಾಗಿ ಪಂಚಾಯತಿ ಎಲ್ಲ ಸದಸ್ಯರಿಗೆ ಇನಾಮ್ನೆಸ್ ಆಗಿ ಇವತ್ತು ಒಮ್ಮತವಾಗಿ ಆಯ್ಕೆಯಾಗಿ ಮಾಡಿರೋದಕ್ಕೆ ಎಲ್ಲ ಪಂಚಾಯತಿ ಸದಸ್ಯರಿಗೆ ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ನಮ್ಮ ಪಂಚಾಯಿತಿಯ ಎಲ್ಲ ಮುಖಂಡರು, ನಮ್ಮ ಆಪ್ಕಾಮ್ ಬಾಬು ರೆಡ್ಡಿಯವರು, ನಮ್ಮ ಕುಮಾರ್ರವರು, ಎಲ್ಲ ಮುಖಂಡರು ಇವತ್ತು ನಮ್ಮ ಮಾಜಿ ಅಧ್ಯಕ್ಷರಾದ ರಾಮಸ್ವಾಮಿ ರೆಡ್ಡಿಯವರು, ಕೇಶವ ರೆಡ್ಡಿಯವರು, ಎಲ್ಲ ಮುಖಂಡರು ಇವತ್ತು ಜೊತೆಯಲ್ಲಿದ್ದು ಎಲ್ಲ ಸಹಕಾರ ನೀಡಿದ್ದಾರೆ.
D K Suresh
ಇವತ್ತು ಇನಾಮ್ನೆಸ್ ಆಗಿ ಆಯ್ಕೆ ಮಾಡಿದ್ದಾರೆ.
D K Suresh ಅವರ
ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಇವತ್ತು ಅವರ ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ವಿನಯ್ರವರು ಆಯ್ಕೆಯಾಗಿದ್ದಾರೆ.
ರಾಮಲಿಂಗ
ಮುಂದಿನ ದಿನದಲ್ಲಿ ಪಂಚಾಯಿತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ನಡೆಸ್ ನಡೆಸ್ಕೊಂಡೋಗಲಿ. ನಮಗೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ಸಹಕಾರ ಇರ್ಬೋದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಸಹಕಾರ ಇರ್ಬೋದು, ಸಿದ್ದರಾಮಯ್ಯನವರ ಸಹಕಾರ ಇರ್ಬೋದು, ಎಲ್ಲರ ಸಹಕಾರ ಇದೆ. ನಾವು ಈ ಪಂಚಾಯಿತಿ ಅಭಿವೃದ್ಧಿಗೆ ಏನೆಲ್ಲ ಸಹಕಾರ.
ಹೌದು, ಹೆನ್ನಾಗರ ಗ್ರಾಮ ಪಂಚಾಯಿತಿಗೆ ನೂತನ ಸಾರಥಿಯಾಗಿ ಕೆ ವಿನಯ್ ರವರು ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದಂತೆ ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಇವರಿಗೆ ಶುಭಾಶಯಗಳನ್ನ ಕೋರಿದರು.
ಸ್ನೇಹಿತರಾದಂಥ ವಿನಯ್ ಅವರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿದ ಎಲ್ಲ ಪಂಚಾಯಿತಿಯ ನಲವತ್ತೆಂಟು ಸದಸ್ಯರಿಗೆ ಹೃತ್ಪೂರ್ವಕ ವಂದನೆಗಳು. ಈ ಪಂಚಾಯಿತಿನಲ್ಲಿ ಕೇಶವ ರೆಡ್ಡಿಯವರು, ಕುಮಾರು ಮತ್ತು ರಾಮಸ್ವಾಮಿ ರೆಡ್ಡಿಯವರು, ಚಂದ್ರಕಲಾ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಈ ಅವಧಿನಲ್ಲಿ. ಅದೆಲ್ಲ ಮಹೇಶನ್ನು ಬಿಟ್ಬಿಟ್ಟಿದ್ವಿ, ಇನ್ನಕ್ಕಿ ಮಹೇಶ್ ಅವರು ಎಲ್ಲ ಮುನಿರತ್ನಮ್ಮವರು ಈ ಅವಧಿನಲ್ಲಿ ಆಗಿದ್ದವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮುಂದೆ ಅವರು ಏನು ಮಾಡಿ ಎಲ್ಲ ಗ್ರಾಮದ ಎಂಟು ಗ್ರಾಮಗಳ ಬಡವರಿಗೆ ಮತ್ತು ದೀನದಲಿತರಿಗೆ ಮತ್ತು ಎಲ್ಲ ನಾಗರಿಕರಿಗೆ ಒಳ್ಳೆಯ ಸೌಲಭ್ಯ ಕಲ್ಪಿಸಿಕೊಡ್ಬೇಕಾಗಿ.
ಒಟ್ಟಾಗಿದ್ದು ವಿನಯ್ ಕೆ ವಿನಯನವರಿಗೆ ಸಹಕಾರ ಕೊಟ್ಟು ಅವರನ್ನು ಆಯ್ಕೆ ಮಾಡಿದ್ದಂಥ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಹಾಗೆ ಎನ್ ಆರ್ ಗ್ರಾಮ ಪಂಚಾಯತಿ ಈ ಅಧ್ಯಕ್ಷರಿಗೆ ಅವರಿಗೆ ಸಹಾಯ ಸಹಾಯವಾಗಿ ನಿಂತಿದ್ದಂಥ ಮಾಜಿ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ಅಣ್ಣನವರು ಹಾಗೂ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಹಾಗೂ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಬೊಮ್ಮಲ್ನ ನಿರ್ದೇಶಕರಾಗಿರುವಂಥ ಆರ್ ಕೆ ರಮೇಶ್ ಅಣ್ಣನವರು ಹಾಗೂ ಬಾಬಣ್ಣನವರು, ಕೇಶವ ರೆಡ್ಡಿಯವರು, ಪ್ರಸನ್ನ ಕುಮಾರಣ್ಣವರು ಹಾಗೂ ಎಲ್ಲ ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ.
ಸ್ಥಾನಕ್ಕೋಸ್ಕರ ಸಹಕರಿಸಿದಂಥ ನಮ್ಮೆಲ್ಲ ನಾಯಕರಿಗೂ ಮತ್ತು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಲವತ್ತೆಂಟು ಜನ ಸದಸ್ಯರಿಗೂ ನಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಏನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅತ್ತ ಸಾಕೊಂಡು ಹೋಗ್ತಾ ಇದೆ, ಆ ಒಂದು ಅಭಿವೃದ್ಧಿ ಕೆಲಸಗಳನ್ನ ಹಾಗೆ ವಿನಯರು ಮಾಡ್ಕೊಂಡು ಹೋಗಲಿ ಮಾಡ್ಕೊಂಡು ಹೋಗ್ಲ ಅಂತ ಒಂದು ಆಶೀರ್ವಾದ ದೇವರು ಕರುಣಿಸಲಿ ಅಂತ.
ಮೊದಲಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ಅಭಿನಂದನೆ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಲವತ್ತೆಂಟು ಸದಸ್ಯರುಗಳು ಒಮ್ಮತದಿಂದ ಇಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ರಿಗೂ ಅಭಿನಂದನೆ.
ನಮ್ಮ ಪಂಚಾಯತಿ ಪರವಾಗಿ ನಲವತ್ತೆಂಟರ ಸ ನಲವತ್ತೆಂಟು ಸದಸ್ಯರ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಇಷ್ಟು ದಿವಸ ಯಾವ ಥರ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇತ್ತೋ ಅದೇ ರೀತಿ ಮೂಲಭೂತ ಸೌಕರ್ಯಗಳಾಗಲಿ ಕೆಲಸಗಳಾಗಲಿ ಅದೇ ತಿರಿ ಅದೇ ರೀತಿ ನಡ್ಸ್ಕೊಂಡು ಹೋಗಲಿ ಅಂತ ವಿನಯ್ ಅವರಿಗೆ.
ಅಭಿವೃದ್ಧಿ ಕಾರ್ಯಗಳಲ್ಲಿ ಹೇಗೆ ತೊಡಗಿಸ್ಕೊಂಡಿದ್ವಿ, ಅದೇ ರೀತಿ ಹಿಂದೆ ಇರುವಂಥ ಅಧ್ಯಕ್ಷರಾಗಿರ್ಬೋದು ಅಥವಾ ಸದಸ್ಯರಾಗಿರ್ಬೋದು, ಎಲ್ಲರೂ ಸಹ ಮುಂದೆಯೂ ಸಹ ವಿನಯ್ರವರಿಗೆ ಸಹಕಾರವನ್ನು ಬೆಂಬಲವನ್ನು ಕೊಡ್ತೇವೆ ಅಂತ ಹೇಳ್ತಾ, ಉತ್ತಮವಾದ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಹಾಗೂ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.